ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ಈಗ ಅರಿವು ಆಗಲೇ ಮೂಡ್ತಾ ಇದೆ. ಯಾಕಂದರೆ ಶನಿ ಆರನೇ ಮನೇಲಿ ಬಂದಿರೋದ್ರಿಂದ ಸ್ವಲ್ಪ ಫೈನಾನ್ಷಿಯಲಿ ಕಟ್ ಮಾಡ್ತಾನೆ. ಯಾವಾಗ ಮನುಷ್ಯನಿಗೆ ಫೈನಾನ್ಷಿಯಲಿ ಈ ಕಷ್ಟದ ಪರಿ ಕಷ್ಟ ಅಂತ ಹೇಳಲ್ಲ, ಚಾಲೆಂಜಿಂಗ್ ಟೈಮ್ ಬರುತ್ತೋ ಮನುಷ್ಯ ತನ್ನನ್ನು ತಾನು ತಿದ್ಕೊಂಡ್ಬಿಡ್ತಾನೆ. ಅದನ್ನು ಅಡ್ಯಾಪ್ಟಿವ್ ಬಿಹೇವಿಯರ್ ಅಂತಾರೆ. ಮ್ಯಾಲ್ ಅಡ್ಯಾಪ್ಟಿವ್ ಬಿಹೇವಿಯರ್ ಅಂದರೆ ಸಾಲ ಸಾಲ ಮಾಡೋದು, ಬೇರೆ ಬೇರೆ ಚಟಗಳಿಗೆ ದಾಸ ಆಗೋದು, ಮ್ಯಾಲ್ ಅಡ್ಯಾಪ್ಟಿವ್ ಬಿಹೇವಿಯರ್. ಅಡ್ಯಾಪ್ಟಿವ್ ಬಿಹೇವಿಯರ್ನ ಈಗಾಗಲೇ ಶನಿ ಮತ್ತು ಗುರು ಇಬ್ಬರೂ ಕೂಡ ಕನ್ಯಾ ರಾಶಿಯವರು ಕಲಿಸ್ತಿರೋದ್ರಿಂದ ನಿಮಗೆ ಈಗ ಒಳ್ಳೆ ಪಾಠ. ಅಂದರೆ it's not a challenging time, it's a learning time. ಜೀವನ ಅನ್ನೋ ಪಾಠ ಕಲೀರಿ. ಯಾಕೆಂದರೆ ಅನುಭವನೇ ಗುರು. T experience is the best teacher. ನಿಮ್ಮ ಅನುಭವದ ಮೇಲೆ ನೀವು ಜೀವನ ಮಾಡಿ, ನಿಮ್ಮ ಯಶಸ್ಸು ನಿಮ್ಮ ಹತ್ತಿರದಲ್ಲೇ ಇದೆ. ಪ್ರಯತ್ನ ಬಿಡಬೇಡಿ, ನಿಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳಿ. ಕಮ್ಯುನಿಕೇಷನ್ ಕ್ಲಿಯರ್ ಆಗಿರಲಿ, ಕನ್ಫ್ಯೂಷನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಕನ್ಫ್ಯೂಷನ್ ಯಾಕೆಂದರೆ ಪಂಚಮಾಧಿಪತಿ ಶನಿ ಆರನೇ ಮನೇಲಿ ಇರೋದು. ನಿಮ್ಮ ಕನ್ಫ್ಯೂಷನೇ ನಿಮಗೆ ಶತ್ರು. ಹೋಗ್ಬೇಕಾ ಬೇಡವಾ, ಲಾಕ್ ಮಾಡೋದನ್ನ ಇಲ್ವಾ, ನೀರು ನಿಲ್ಸೋದನ್ನ ಇಲ್ವಾ, ಮನೆಯಲ್ಲಿ ಹೀಟ್ರ್ ಆಫ್ ಮಾಡೋದನ್ನ ಇಲ್ವಾ, ಗಾಡಿ ಲಾಕ್ ಮಾಡೋದನ್ನ ಇಲ್ವಾ, ಎರಡು ಸರಿ ಚೆಕ್ ಮಾಡೋದು ತಪ್ಪಲ್ಲ, ಸಹಜ. ಯಾಕೆ ಅಂತಂದರೆ ರಾಹುನ ರಾಹು ನಿಮಗೆ ಸಪ್ತಮದಲ್ಲಿ ಕೂತ್ಕೊಂಡು ಚಂದ್ರನ ಮೇಲೆ ದೃಷ್ಟಿ ಇರೋದ್ರಿಂದ ಮತ್ತು ಕೇತು ಇರೋದ್ರಿಂದ, ಕೇತು ಕೆಲವು ಸತಿ ಏನು ಮಾಡ್ತಾನೆ, ಕೇತು ಕನ್ಫ್ಯೂಷನ್ ಮಾಡಿಸ್ಬಿಡ್ತಾನೆ. ಅರ್ಧ ಅರ್ಧ ಕೆಲಸ ಅರ್ಧ ಶುರು ಮಾಡಿರ್ತೀರ, ಕಂಪ್ಲೀಟ್ ಮಾಡಲ್ಲ, ಸ್ವಲ್ಪ ಬ್ರೇಕ್ ತೊಗೊಂಡು ಮತ್ತೆ ಮಾಡ್ತೀರಾ. Not A problem. ನಿಮ್ಮ ಲೈಫು, ನಿಮ್ಮ ಡಿಸಿಷನ್ನು, ನಿಮಗೆ ಖುಷಿ ಅನ್ಸುತ್ತಾ take a break and do it, complete it. But ಯಾವುದೇ ಕಾರಣಕ್ಕೂ ಹಿಡಿದ ಕೆಲಸ ಬಿಡಬೇಡಿ. ಕನ್ಯಾ ರಾಶಿಯವರಿಗೆ ಯಶಸ್ಸು ತುಂಬ ಹತ್ತಿರದಲ್ಲಿದೆ. ಮಾತಾಡೋದ್ರಿಂದ ಮತ್ತು ಹೊಸ ಹೊಸ ಉದ್ಯಮವನ್ನು ನೀವು ಶುರು ಮಾಡ್ಬೋದು. ಈಗ ಯಾಕೆ ಹೇಳ್ತಿದ್ದೀನಿ ಅಂದರೆ ಎರಡು ಕೈ ಸೇರಿದ ಚಪ್ಪಾಳೆ. ನಿಮಗೆ ಕುಟುಂಬದಲ್ಲಿ ಸಪೋರ್ಟ್ ಮಾಡೋದ್ರಿಂದ ಮತ್ತು ತಗೊಳ್ಳೋದ್ರಿಂದ ಎರಡರಿಂದನೂ ಲಾಭ ಇದೆ. ಸ್ನೇಹಿತರು, ಅದರಲ್ಲೂ ಸಜ್ಜನರ ಮೇಲೆ ಸ್ವಲ್ಪ ನಂಬಿಕೆ ಇಡಿ. ಯಾಕೆಂದರೆ ಎಲ್ಲರೂ ಅನುಮಾನ ಪಟ್ಟರಾಗಲ್ಲ ಮತ್ತು ಎಲ್ಲರೂ ಕೆಟ್ಟವರು ಇರಲ್ಲ. ನಮ್ಮ ಟೈಮು ಉದಾಹರಣೆಗೆ ಸಣ್ಣ ಪುಟ್ಟ ಏನೋ ಘರ್ಷಣೆ ಆಯಿತು ಅಂದ ತಕ್ಷಣ ಜೀವನದಲ್ಲಿ ಜುಗುಪ್ಸೆ ಮಾಡ್ಕೋಬಾರ್ದು. ಘರ್ಷಣೆಗಳಾಗ್ತಿರುತ್ತೆ, ಮರ್ತು ಮುಂದೆ ಹೋಗ್ತಿರ್ಬೇಕು. ಇದು ಕನ್ಯಾ ರಾಶಿಯವ್ರಿಗೆ ಚೆನ್ನಾಗಿ ಬರುತ್ತೆ. ಯಾಕೆ? They know how to manage things. ಕನ್ಯಾ ರಾಶಿ they are very good monitors. Monitoring ಚೆನ್ನಾಗಿ ಮಾಡ್ತಿರ್ತೀರಾ. ನೀವೇ ಇಷ್ಟು ದಿನ ಏನು ಮಾನಿಟ್ರ್ ಮಾಡ್ತಾಯಿದ್ರು ನಿಮ್ಮ ನೀವು ಮಾನಿಟ್ರ್ ಮಾಡ್ಕೊಳ್ಳಿ. ಸೊ ಈಗ ಸೆಲ್ಫ್ ಇಂಟ್ರಾಸ್ಪೆಕ್ಷನ್ ಜೊತೆಗೆ ಸೆಲ್ಫ್ ಮಾನಿಟ್ರಿಂಗಿಂದ ನಿಮಗೆ ಸಕ್ಸಸ್ ಸಿಗುತ್ತೆ. ಜೊತೆಗೆ ಒಂದು ಒಳ್ಳೆ ಹೊಸ ಟರ್ನಿಂಗ್ ಪಾಯಿಂಟ್ ಸಿಗುವಂಥ ಅವಕಾಶ ಕನ್ಯಾ ರಾಶಿಯವ್ರಿಗಿರೋದ್ರಿಂದ go ahead, all the best. ನೀವೇನು ಅಂದ್ಕೊಂಡಿದ್ರು ಅದು ನಿಮಗೆ ಸಿಗುತ್ತೆ. ಸ್ವಲ್ಪ ಫ್ಯಾಮಿಲಿ ಲೈಫಲ್ಲಿ ಅಂದರೆ ಲೈಫ್ ಪಾರ್ಟ್ನರ್ ಜೊತೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆ, ಅಥವಾ ಎಲ್ಲಿ ಕೆಲಸ ಮಾಡ್ತಿರೋ ಸಣ್ಣ ಪುಟ್ಟ ಕಿರಿಕಿರಿಗಳು ಬರ್ಬೋದು, ಬರುತ್ತೆ. ಮನುಷ್ಯ ಅಂದಮೇಲೆ ಕಾಲು ಅಂದಮೇಲೆ ಎಡವ ಸಹಜ ಅಪ್ಪ. ಹಾಗನ್ಬಿಟ್ಟು ಮನೇಲಿ ಒಂದೇ ಕಡೆ ಕೂತ್ಕೊಳ್ಳೋಕ್ಕಾಗುತ್ತಾ? ಏನೇ ಬಂದರೂ ಹಾಂ ಕೆಲವು ಸತಿ ನೀವೇನೋ ಒಂದು ಪ್ಲ್ಯಾನ್ ಮಾಡಿರ್ತೀರ, ಯಾವುದೋ ಒಂದು ಟ್ರಾವೆಲಿಂಗ್ ಮಾಡಬೇಕು ಅಂತ, ಅದು ಪೋಸ್ಟ್ಪೋನ್ ಆಗ್ಬೋದು, ಪ್ರೀಪೋನ್ ಆಗ್ಬೋದು, ಅಥವಾ ಕೆಲವು ಸತಿ ಟಿಕೆಟ್ ಕನ್ಫರ್ಮ್ ಆಗಿದ್ರೆ ನೀವು ಕ್ಯಾನ್ಸಲ್ ಮಾಡಬೇಕಾಗಿ ಬರ್ಬೋದು. ಇವೆಲ್ಲ ಸಹಜ, ತಲೆಗೆ ಹಚ್ಕೋಬೇಡಿ. ಕನ್ಯಾ ರಾಶಿಯವರು ಗೋ ಹೆಡ್, ನೀವು ಯಾವುದೇ ಕ್ಷೇತ್ರದಲ್ಲಿದ್ರೂ ಯಶಸ್ಸು ಸಿಗುವಂಥ ಅವಕಾಶ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.